ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಇಲ್ಲಿ ಸುಮೇರು ಪರ್ವತ, ಬಂಗಾರದ ಪರ್ವತ, ಬಂಗಾರದ ಪರ್ವತದಲ್ಲಿ ನಿಮ್ಮ ಹೆಸರು ಕೆತ್ತಬೇಕೇ? ನಾನು ಹಣ ಆಸ್ತಿ ಮಾಡಿ ಹೆಸರು ಕೀರ್ತಿ ಸಂಪಾದಿಸಬೇಕು ಎನ್ನುವವರು ಇದನ್ನು ತಪ್ಪದೇ ನೋಡಿ. ಒಂದು ವೇಳೆ ನಾನು ಸರಳ ಜೀವನ ಮಾಡುತ್ತೇನೆ ಎನ್ನುವವರು ಸಹ ಒಮ್ಮೆ ಇದನ್ನು ನೋಡಿ. ಇದು ಒಬ್ಬ ಮನುಷ್ಯ ಚಕ್ರವರ್ತಿಯಾದ ಕತೆ. ನೀವು ಸಹ ಈಗಿನ ಸಮಾಜದಲ್ಲಿ ಒಳ್ಳೆಯ ಹಣ ಆಸ್ತಿ ಗಳಿಸಿ ಹೆಸರು ಕೀರ್ತಿ ಸಂಪಾದನೆ ಮಾಡಿ ಮಹಾನ್ ವ್ಯಕ್ತಿ ಆಗಬೇಕು ಎನ್ನುವ ಇಚ್ಛೆ ನಿಮಗೆ ಇದ್ದರೆ ಈ ಕಥೆಯನ್ನು ಕೇಳಿ. ಈ ಹಣ ಆಸ್ತಿ ಹೆಸರು ಕೀರ್ತಿ ಬೇಡ, ನನಗೆ ಸರಳ ಜೀವನವೇ ಶ್ರೇಷ್ಠ ಎನ್ನುವುದು ನಿಮ್ಮ ಅಭಿಪ್ರಾಯ ಆಗಿದ್ದರೆ ನೀವು ಸಹ ಈ ಕಥೆಯನ್ನು ಕೇಳಿ. ಇಲ್ಲಿ ನಿಮಗೂ ಒಂದು ಮಾಹಿತಿ ಇದೆ. ಈಗ ಚಕ್ರವರ್ತಿಯ ಕತೆಗೆ ಬರೋಣ. ಈ ಚಕ್ರವರ್ತಿ ಆಗುವುದು ಅಷ್ಟು ಸುಲಭವಲ್ಲ. ಯಾರೋ ಒಬ್ಬ ವ್ಯಕ್ತಿ 1000 ವರ್ಷಗಳಿಗೆ ಒಮ್ಮೆ ಚಕ್ರವರ್ತಿ ಆಗುವರು. ಜಗತ್ತನ್ನು ಆಳಬೇಕು ಎಂದು ಪ್ರಯತ್ನಪಟ್ಟ ಅಲೆಕ್ಸಾಂಡರ್ ಸಹ ಚಕ್ರವರ್ತಿ ಆಗಲಿಲ್ಲ. ಏಕೆಂದರೆ ಅವನಿಗೆ ಜಗತ್ತಿನ ಸಾಕಷ್ಟು ಭಾಗವನ್ನು ಆಕ್ರಮಿಸಲು ಅವನಿಂದ ಆಗಲೇ ಇಲ್ಲ. ಆ ಅಲೆಕ್ಸಾಂಡರ್ 32ನೇ ವಯಸ್ಸಿನಲ್ಲಿಯೇ ಸಾವನ್ನಪ್ಪುತ್ತಾನೆ. ಅಷ್ಟು ಸಮಯಕ್ಕೆ ಅವನು ವಶಪಡಿಸಿಕೊಳ್ಳದೇ ಇರುವುದು ಜಗತ್ತಿನಲ್ಲಿ ಇನ್ನೂ ಸಾಕಷ್ಟು ಇರುತ್ತದೆ. ಸುಮಾರು ಅರ್ಧದಷ್ಟು ಪ್ರಪಂಚಕ್ಕೆ ಈ ಅಲೆಕ್ಸಾಂಡರ್ ಬಗ್ಗೆ ತಿಳಿದಿತ್ತು. ಇನ್ನೂ ಅರ್ಧದಷ್ಟು ಪ್ರಪಂಚಕ್ಕೆ ಈ ಅಲೆಕ್ಸಾಂಡರ್ ಬಗ್ಗೆ ತಿಳಿದಿರಲೇ ಇಲ್ಲ. ಈ ಕಥೆಯಲ್ಲಿ ನಾನು ಹೇಳುವ ವ್ಯಕ್ತಿ ಚಕ್ರವರ್ತಿ. ಈ ಚಕ್ರವರ್ತಿಯ ಬಗ್ಗೆ ಜೈನ ಸಂಪ್ರದಾಯದಲ್ಲಿ ಇರುವ ನಂಬಿಕೆಯ ಪ್ರಕಾರ ಚಕ್ರವರ್ತಿಗಳಿಗೆ ವಿಶೇಷ ಅಧಿಕಾರ ಮತ್ತು ಶಕ್ತಿ ಇರುತ್ತದೆ. ಸಂಪೂರ್ಣ ಜಗತ್ತನ್ನು ಆಳುವ ಈ ಚಕ್ರವರ್ತಿಗಳು 1000 ವರ್ಷಗಳಿಗೊಮ್ಮೆ ಅವತರಿಸುತ್ತಾರೆ. ಈ ಚಕ್ರವರ್ತಿಗಳು ಸಾವನ್ನಪ್ಪಿದಾಗ ಅವರಿಗೆ ವಿಶೇಷ ಗೌರವದೊಂದಿಗೆ ಸ್ವರ್ಗದಲ್ಲಿ ಸ್ವಾಗತ ಸಿಗುತ್ತದೆ ಮತ್ತು ಅವರನ್ನು ಒಂದು ವಿಶೇಷ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಜೈನರ ನಂಬಿಕೆಯಲ್ಲಿ ಹಿಮಾಲಯದಂತಹ ಇನ್ನೊಂದು ದೊಡ್ಡ ಪರ್ವತ ಇದೆ. ನಮ್ಮ ಈ ಹಿಮಾಲಯ ಪರ್ವತಗಳು ಮಣ್ಣು ಮತ್ತು ಕಲ್ಲಿನಿಂದ ಮಾಡಲ್ಪಟ್ಟ ಪರ್ವತಗಳು. ಆದರೆ ಆ ಪರ್ವತ ಹಿಮಾಲಯಕ್ಕಿಂತಲೂ ದೊಡ್ಡದಾಗಿರುವ ಪರ್ವತ. ಅದರ ಹೆಸರು ಸುಮೇರು. ಸುಮೇರು ಎಂದರೆ ಅದು ಅತ್ಯಂತ ದೊಡ್ಡ ಪರ್ವತ, ಅದಕ್ಕಿಂತ ದೊಡ್ಡ ಪರ್ವತವೇ ಇಲ್ಲ ಎಂದು ಅರ್ಥ. ಆ ಸುಮೇರು ಪರ್ವತ ಕಲ್ಲು ಮಣ್ಣಿನಿಂದ ನಿರ್ಮಿತವಾದ ಪರ್ವತವಲ್ಲ, ಅದು ಸಂಪೂರ್ಣ ಬಂಗಾರದಿಂದ ನಿರ್ಮಿತವಾದ ಪರ್ವತ. ಅದು ಮುತ್ತು, ರತ್ನ, ಮಾಣಿಕ್ಯ, ವಜ್ರ, ವೈಡೂರ್ಯದಿಂದಲೇ ಅಲಂಕಾರಗೊಂಡಿರುವ ಪರ್ವತ ಆ ಸುಮೇರು ಪರ್ವತ. ಈ ಜಗತ್ತನ್ನು ಆಳಿದ ಚಕ್ರವರ್ತಿಗೆ ಮಾತ್ರ ಆ ಪರ್ವತದ ಬಳಿಗೆ ಕರೆದುಕೊಂಡು ಹೋಗಿ ಅವರ ಹೆಸರನ್ನು ಆ ಪರ್ವತದ ಮೇಲೆ ಕೆತ್ತಲು ಅವಕಾಶ ಕೊಡುತ್ತಾರೆ. ಅದು ಎಲ್ಲರಿಗೂ ಸಾಧ್ಯವಾಗದ ಮಹಾಘಟ್ಟ, 1000 ವರ್ಷಗಳಿಗೆ ಒಮ್ಮೆ ಸಂಭವಿಸುವ ಕ್ರಿಯೆ. ಈ ಚಕ್ರವರ್ತಿಯಾದ ವ್ಯಕ್ತಿಗೆ ತುಂಬ ಖುಷಿಯಿತ್ತು. ನಾನು ನನ್ನ ಹೆಸರನ್ನು ಆ ಸುಮೇರು ಪರ್ವತದಲ್ಲಿ ಕೆತ್ತಲಿದ್ದೇನೆ ಎಂದು ಅವರು ತುಂಬ ಸಂತೋಷದಲ್ಲಿ ಇದ್ದರು.
ಏಕೆಂದರೆ ಅದು ಚರಿತ್ರೆ ಸೃಷ್ಟಿಸುವ ಸನ್ನಿವೇಶ. ಅದನ್ನು ಮಾಡುವ ಮೂಲಕ ಕೇವಲ ಕೆಲವೇ ಕೆಲವು ಚರಿತ್ರಾತ್ಮಕ ವ್ಯಕ್ತಿಗಳ ಪಟ್ಟಿಯಲ್ಲಿ ಇವರೂ ಸಹ ಭಾಗವಾಗಲಿದ್ದಾರೆ. ಈ ಕೆಲವೇ ಮಹಾನ್ ಚಕ್ರವರ್ತಿಗಳಲ್ಲಿ ಇವರು ಒಬ್ಬರಾಗಲಿದ್ದಾರೆ. ಆ ಚಕ್ರವರ್ತಿ ಸತ್ತು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಗೇಟ್ ಬಳಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆ ಚಕ್ರವರ್ತಿಗೆ ಹೆಸರನ್ನು ಕೆತ್ತಲು ಬೇಕಾಗುವ ಉಳಿ ಮತ್ತು ಸುತ್ತಿಗೆಯನ್ನು ಕೊಡುತ್ತಾರೆ. ಆ ಚಕ್ರವರ್ತಿ ಸತ್ತಾಗ ಆ ಚರಿತ್ರಾತ್ಮಕ ಸನ್ನಿವೇಶವನ್ನು ನಾವು ಸಹ ನೋಡಬೇಕು ಎಂದು ಅವರ ಆತ್ಮೀಯರಾದ ಅವರ ಹೆಂಡತಿ, ಮಂತ್ರಿ, ಸೇನಾನಾಯಕ ಹಾಗೂ ಆ ಚಕ್ರವರ್ತಿಯ ಅತ್ಯಾಪ್ತರು ಮತ್ತು ಸ್ನೇಹಿತರು ಎಲ್ಲರೂ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗಿ ಅವರ ಚಕ್ರವರ್ತಿಯ ಆ ದಿವ್ಯ ಸನ್ನಿವೇಶ ದರ್ಶಿಸಲು ಚಕ್ರವರ್ತಿಯ ಜೊತೆ ಹೋಗಿರುತ್ತಾರೆ. ಅವರು ಗೇಟ್ನ ಬಳಿ ಹೋದಾಗ ಗೇಟ್ ಕೀಪರನ್ನು ಚಕ್ರವರ್ತಿಯು ಭೇಟಿಯಾಗಿ ನನ್ನ ಜೊತೆ ನನ್ನ ಆಪ್ತರನ್ನು ಸಹ ಒಳಗಡೆ ಬಿಡಿ ಎಂದು ಕೇಳುತ್ತಾರೆ. ಏಕೆಂದರೆ ಚಕ್ರವರ್ತಿ ಒಬ್ಬರೇ ಹೋಗಿ ಆ ಪರ್ವತದ ಮೇಲೆ ಅವರ ಹೆಸರನ್ನು ಕೆತ್ತಿದರೆ ಏನು ಮಜಾ ಇರುತ್ತದೆ. ನಿಜವಾಗಿ ಯಾವುದೇ ಸಾಧನೆಯ ಕ್ಷಣಗಳು ಮಜಾ ಕೊಡುವುದು ಅದನ್ನು ಜಗತ್ತು ನೋಡಿದಾಗ. ಆಗ ಗೇಟ್ ಕೀಪರ್ ಹೇಳುತ್ತಾರೆ, ಈ ವೃತ್ತಿಯನ್ನು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಮ್ಮ ಕುಟುಂಬದವರೇ ಮಾಡುತ್ತಿದ್ದಾರೆ. ಹಿಂದೆ ನನ್ನ ತಂದೆ ಗೇಟ್ ಕೀಪರ್ ಆಗಿದ್ದರು, ಅದಕ್ಕೂ ಹಿಂದೆ ನಮ್ಮ ತಾತ ಇಲ್ಲಿ ಗೇಟ್ ಕೀಪರ್ ಆಗಿದ್ದರು. ಹೀಗಾಗಿಯೇ ನೂರಾರು ವರ್ಷಗಳಿಂದ ನಾವು ಈ ಸುಮೇರು ಪರ್ವತದ ಗೇಟ್ ಕೀಪರ್ ಕೆಲಸ ಮಾಡುತ್ತಿದ್ದೇವೆ. ಹಾಗಾಗಿ ನನ್ನ ಮಾತು ಕೇಳಿ ನಿಮ್ಮ ಜೊತೆ ಬಂದವರನ್ನು ಕರೆದುಕೊಂಡು ಹೋಗಬೇಡಿ, ಇಲ್ಲವಾದರೆ ಆಮೇಲೆ ನೀವೇ ಪಶ್ಚಾತ್ತಾಪ ಪಡಬೇಕಾಗಿ ಬರುತ್ತದೆ ಎಂದು ಗೇಟ್ ಕೀಪರ್ ಹೇಳುತ್ತಾರೆ. ಈ ಸಲಹೆ ಚಕ್ರವರ್ತಿಗೆ ಅರ್ಥ ಆಗಲೇ ಇಲ್ಲ. ಅದರ ಜೊತೆಗೆ ಈ ಗೇಟ್ ಕೀಪರ್ ಸಲಹೆಯನ್ನು ನಿರ್ಲಕ್ಷ್ಯ ಮಾಡಲು ಇಷ್ಟ ಆಗುತ್ತಿಲ್ಲ. ಏಕೆಂದರೆ ಹೀಗೆ ಗೇಟ್ ಕೀಪರ್ ಹೇಳಬೇಕೆಂದರೆ ಏನೋ ಕಾರಣ ಇರಬೇಕು, ಹಾಗಾಗಿಯೇ ಇವರು ತಡೆಯುತ್ತಿರಬೇಕು ಎಂದು ಯೋಚಿಸುತ್ತಾರೆ. ಆಗ ಮತ್ತೆ ಗೇಟ್ ಕೀಪರ್ ಇನ್ನೊಂದು ಸಲಹೆ ಕೊಡುತ್ತಾರೆ. ಒಂದು ವೇಳೆ ನೀವು ನಿಮ್ಮ ಜೊತೆ ಬಂದ ನಿಮ್ಮ ಆಪ್ತರಿಗೆ ನಿಮ್ಮ ಹೆಸರು ತೋರಿಸಬೇಕು ಎಂದರೆ ನೀವು ಆ ಸುಮೇರು ಪರ್ವತದ ಮೇಲೆ ನಿಮ್ಮ ಹೆಸರು ಕೆತ್ತಿದ ಮೇಲೆ ಬಂದು ಅವರನ್ನು ಕರೆದುಕೊಂಡು ಹೋಗಿ ತೋರಿಸಿ. ಒಂದು ವೇಳೆ ನೀವು ನಿಮ್ಮ ಜೊತೆ ಈಗಲೇ ಅವರನ್ನು ಕರೆದುಕೊಂಡು ಹೋಗಬೇಕು ಎಂದರೆ ನನ್ನ ಅಭ್ಯಂತರವೇನೂ ಇಲ್ಲ. ಆದರೆ ಈಗಲೇ ಅವರು ನಿಮ್ಮ ಜೊತೆ ಬಂದರೆ ಅವರನ್ನು ನೀವು ಹಿಂದಕ್ಕೆ ಕಳಿಸಲು ಆಗುವುದಿಲ್ಲ. ಹಾಗಾಗಿ ನೀವು ಒಬ್ಬರೇ ಹೋಗುವುದು ಒಳ್ಳೆಯದು ಎಂದು ಗೇಟ್ ಕೀಪರ್ ಸಲಹೆ ನೀಡುತ್ತಾರೆ. ಆಗ ಚಕ್ರವರ್ತಿಗೆ ಅದು ಇಷ್ಟ ಆಗುತ್ತದೆ. ಇದು ಒಳ್ಳೆಯ ಸಲಹೆ ಎಂದು ಭಾವಿಸಿ ಚಕ್ರವರ್ತಿ ಅವರ ಹೆಸರನ್ನು ಕೆತ್ತಲು ಒಬ್ಬರೇ ಹೋಗಿ ನಂತರ ನಾನು ನಿಮ್ಮನ್ನೆಲ್ಲ ಕರೆಯುತ್ತೇನೆ ಎಂದು ಹೇಳುತ್ತಾರೆ.
ಆಗ ಗೇಟ್ ಕೀಪರ್ ನಿಮ್ಮ ಮಾತನ್ನು ನಾನು ಒಪ್ಪುತ್ತೇನೆ ಎಂದು ಹೇಳುತ್ತಾನೆ. ಆಗ ಸುಮೇರು ಪರ್ವತದ ಜಾಗವನ್ನು ಚಕ್ರವರ್ತಿ ಪ್ರವೇಶ ಮಾಡುತ್ತಾರೆ. ಒಳಗೆ ಹೋಗುತ್ತಾ ಹೋಗುತ್ತಾ ಚಕ್ರವರ್ತಿಗೆ ಸಾವಿರಾರು ಸೂರ್ಯನ ಹೊಳಪಿನಲ್ಲಿ ಹೊಳೆಯುತ್ತಿರುವ ಆ ಸುಮೇರು ಪರ್ವತ ಕಾಣುತ್ತದೆ. ಏಕೆಂದರೆ ಸ್ವರ್ಗ ಈ ರೀತಿ ಬಡತನದಲ್ಲಿ ಇರುವುದಿಲ್ಲ. ಇಲ್ಲಿ ಇರುವುದು ಒಂದು ಸೂರ್ಯ ಮಾತ್ರ, ಅಲ್ಲಿ ಇರುವುದು 1000 ಸೂರ್ಯಗಳು. ಮತ್ತು ಆ ಸುಮೇರು ಪರ್ವತ ಬಂಗಾರದ ಪರ್ವತ, ನಮ್ಮ ಹಿಮಾಲಯ ಪರ್ವತಕ್ಕಿಂತ ತುಂಬ ದೊಡ್ಡದಾಗಿತ್ತು. ಆ ಪರ್ವತ 2000 ಕಿಲೋಮೀಟರಷ್ಟು ಉದ್ದ ಇರುತ್ತದೆ. ಆ ಪರ್ವತದ ಕಿರಣಗಳ ಹೊಳಪಿಗೆ ಚಕ್ರವರ್ತಿಗೆ ಕಣ್ಣುಗಳು ತೆರೆಯಲು ಆಗುತ್ತಿಲ್ಲ. ಅದು ತುಂಬ ಪ್ರಕಾಶವಂತವಾದ ಪರ್ವತ. ಹಾಗೆ ಸುಧಾರಿಸಿಕೊಂಡು ಅಲ್ಲಿ ಆ ಚಕ್ರವರ್ತಿ ತನ್ನ ಹೆಸರನ್ನು ಕೆತ್ತಲು ಒಂದು ಸೂಕ್ತ ಸ್ಥಳವನ್ನು ಹುಡುಕಲು ಆರಂಭ ಮಾಡಿ ಚಿಂತಾಕ್ರಾಂತನಾಗುತ್ತಾನೆ. ಏಕೆಂದರೆ ಅಷ್ಟು ದೊಡ್ಡ ಪರ್ವತದಲ್ಲಿ ಇವರ ಹೆಸರು ಕೆತ್ತಲು ಸ್ಥಳವೇ ಇರಲಿಲ್ಲ. ಅಲ್ಲಿ ಆಗಲೇ ಇಡೀ ಪರ್ವತದ ತುಂಬ ಸಾವಿರಾರು ಹೆಸರುಗಳು ಕೆತ್ತಲ್ಪಟ್ಟಿದ್ದವು. ಅವನಿಗೆ ಅವನ ಕಣ್ಣುಗಳನ್ನೇ ನಂಬಲು ಆಗುತ್ತಿಲ್ಲ. ಅಲ್ಲಿಯವರೆಗೂ ಈ ಚಕ್ರವರ್ತಿ ನಾನು ಅಸಾಮಾನ್ಯ ವ್ಯಕ್ತಿ, 1000 ವರ್ಷಗಳಿಗೆ ಒಮ್ಮೆ ಚಕ್ರವರ್ತಿ ಆಗುತ್ತಾರೆ. ಆದರೆ ಆ ಪರ್ವತ ಆಗಲೇ ಸಾಕಷ್ಟು ಹೆಸರುಗಳಿಂದ ತುಂಬಿ ಹೋಗಿದೆ. ಕಾಲ ಎನ್ನುವುದಕ್ಕೆ ಅಂತ್ಯವಿಲ್ಲ, ಅದಕ್ಕೆ ಕೊನೆಯಲ್ಲಿ ಈಗಾಗಲೇ ಎಷ್ಟೋ ಜನ ಚಕ್ರವರ್ತಿಗಳು ಬಂದು ಹೋಗಿದ್ದಾರೆ. ಹಾಗಾಗಿ ಅಷ್ಟು ದೊಡ್ಡ ಪರ್ವತದಲ್ಲಿ ಇವರ ಒಂದು ಚಿಕ್ಕ ಹೆಸರು ಕೆತ್ತಲು ಸ್ಥಳವೇ ಇರಲಿಲ್ಲ. ಅಲ್ಲಿಂದ ಚಕ್ರವರ್ತಿ ಹಿಂದಕ್ಕೆ ಬರುತ್ತಾನೆ. ನಿಮ್ಮ ಹೆಂಡತಿ, ಮಂತ್ರಿ, ಸೇನಾಧಿಪತಿ ಮತ್ತು ಆಪ್ತರನ್ನು ಕರೆದುಕೊಂಡು ಹೋಗಬೇಡ ಎನ್ನುವ ಆ ಗೇಟ್ ಕೀಪರ್ ಸಲಹೆ ನಿಜವಾಗಿಯೂ ಒಳ್ಳೆಯ ಸಲಹೆ. ಇದು ಒಳ್ಳೆಯದೇ ಆಯಿತು. ಅವರು ಸದ್ಯ ಆ ಪರಿಸ್ಥಿತಿಯನ್ನು ನೋಡಲಿಲ್ಲ. ಹಾಗಾಗಿ ನಾನು ತುಂಬ ಅಸಾಧಾರಣ ಚಕ್ರವರ್ತಿ ಎಂದು ಈಗಲೂ ಅವರು ಭಾವಿಸುತ್ತಾರೆ. ಇಲ್ಲದೆ ಹೋಗಿದ್ದರೆ ಇದು ನನಗೆ ತುಂಬ ನಾಚಿಕೆಗೇಡಿನ ಸಂಗತಿ ಎಂದು ಭಾವಿಸಿ ಚಕ್ರವರ್ತಿ ಹಿಂದಕ್ಕೆ ಬಂದು ಆ ಗೇಟ್ ಕೀಪರನ್ನು ಪಕ್ಕಕ್ಕೆ ಕರೆದು ಕೇಳುತ್ತಾನೆ, ಆ ಪರ್ವತದಲ್ಲಿ ನನ್ನ ಹೆಸರನ್ನು ಕೆತ್ತಲು ಸ್ಥಳವೇ ಇಲ್ಲ ಎಂದು. ಅದೇ ಕಾರಣಕ್ಕೆ ನಾನು ಹೇಳಿದ್ದು, ನೀವು ಒಂದು ಕೆಲಸ ಮಾಡಿ, ಅಲ್ಲಿ ಇರುವ ಹಳೆಯ ಹೆಸರುಗಳಲ್ಲಿ ಒಂದನ್ನು ಅಳಿಸಿ ಹಾಕಿ ನಿಮ್ಮ ಹೆಸರನ್ನು ಕೆತ್ತಿ. ನನ್ನ ಈ ಸೇವಾ ಅವಧಿಯಲ್ಲಿ ನಾನು ಎಲ್ಲರಿಗೂ ಅದೇ ಸಲಹೆಯನ್ನು ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ತಂದೆಯವರ ಕಾಲದಲ್ಲಿಯೂ ಅದೇ ಸಲಹೆ ನೀಡುತ್ತಿದ್ದರಂತೆ. ಅಷ್ಟೇ ಅಲ್ಲ, ನನ್ನ ತಾತ ಮುತ್ತಾತನ ಕಾಲದಿಂದಲೂ ಆ ಸುಮೇರು ಪರ್ವತದಲ್ಲಿ ಎಲ್ಲಿಯೂ ಹೆಸರು ಬರೆಯಲು ಸ್ಥಳವೇ ಇದ್ದಿಲ್ಲವಂತೆ. ಈ ಬಂದ ಚಕ್ರವರ್ತಿಗಳು ಏನು ಮಾಡುತ್ತಿದ್ದರೆಂದರೆ ಅಲ್ಲಿ ಇರುವ ಕೆಲವು ಹೆಸರುಗಳನ್ನು ಅಳಿಸಿ ಹಾಕಿ ಅವರ ಹೆಸರನ್ನು ಕೆತ್ತುತ್ತಿದ್ದರಂತೆ. ಇದು ಹಿಂದಿನ ಕಾಲದಿಂದಲೂ ಹೀಗೆಯೇ ನಡೆದುಕೊಂಡು ಬಂದಿದೆ.
ನೀವು ಒಂದು ಕೆಲಸ ಮಾಡಿ, ಅಲ್ಲಿ ಇರುವ ಕೆಲವು ಹೆಸರುಗಳನ್ನು ಅಳಿಸಿ ಹಾಕಿ ನಿಮ್ಮ ಹೆಸರನ್ನು ಕೆತ್ತಿ, ನಂತರ ಬಂದು ನಿಮ್ಮ ಆಪ್ತರನ್ನು ಕರೆದುಕೊಂಡು ಹೋಗಿ ತೋರಿಸಿ ಎಂದು ಗೇಟ್ ಕೀಪರ್ ಸಲಹೆ ಕೊಡುತ್ತಾನೆ. ಆಗ ಚಕ್ರವರ್ತಿ ಕೇಳಿದನಂತೆ, ಇಲ್ಲ, ನಾನು ಆ ಕೆಲಸ ಮಾಡಲಾರೆ. ನಾನು ಅವರಿಗೆ ಅದನ್ನು ತೋರಿಸಲು ಇಚ್ಛಿಸುತ್ತಿಲ್ಲ. ಮುಂದೆ ಇನ್ನೊಬ್ಬರು ಬಂದು ನನ್ನ ಹೆಸರು ಅಳಿಸಿ ಹಾಕಿ ಅವರ ಹೆಸರು ಕೆತ್ತುವರು. ಹೀಗಿರುವಾಗ ಅಲ್ಲಿ ನನ್ನ ಹೆಸರು ಕೆತ್ತುವುದರಲ್ಲಿ ಅರ್ಥವೇ ಇಲ್ಲ. ನನ್ನ ಜೀವನಕ್ಕೆ ಅರ್ಥವೇ ಇಲ್ಲ. ಈ ಸುಮೇರು ಬಂಗಾರು ಪರ್ವತದಲ್ಲಿ ನನ್ನ ಹೆಸರು ಬರೆಯಬೇಕು ಎಂದು ನಾನು ನನ್ನ ಜೀವನವನ್ನೇ ಪಣಕ್ಕೆ ಇಟ್ಟು ಜಗತ್ತಿನಲ್ಲಿ ಇರುವ ಎಷ್ಟೋ ಜನರನ್ನು ಕೊಂದು ರಾಜ್ಯ ದೇಶಗಳನ್ನು ಸೋಲಿಸಿ ಚಕ್ರವರ್ತಿಯಾದೆ. ಈಗ ನಾನು ಅಲ್ಲಿ ಬರೆಯುವ ಹೆಸರು ಮುಂದೆ ಇನ್ನೊಬ್ಬರು ಬಂದು ಅಳಿಸಿ ಹಾಕಿ ಅವರ ಹೆಸರು ಬರೆಯುವರು ಎಂದರೆ ಅದಕ್ಕೆ ಅರ್ಥವೇ ಇಲ್ಲ. ನಾನು ನನ್ನ ಹೆಸರನ್ನು ಆ ಸುಮೇರು ಪರ್ವತದಲ್ಲಿ ಬರೆಯುವುದಿಲ್ಲ ಎಂದು ಹೇಳಿದನಂತೆ. ಆಗ ಗೇಟ್ ಕೀಪರ್ ಚಕ್ರವರ್ತಿಯ ಮಾತನ್ನು ಕೇಳಿ ನಕ್ಕನಂತೆ. ಅದಕ್ಕೆ ಚಕ್ರವರ್ತಿ ಕೇಳಿದನಂತೆ, ಏಕೆ ನೀನು ನಗುತ್ತಿರುವೆ ಎಂದು. ಗೇಟ್ ಕೀಪರ್ ಹೇಳುತ್ತಾನೆ, ಏಕೆಂದರೆ ಇದು ನನಗೆ ಹೊಸದಲ್ಲ. ನಮ್ಮ ತಾತನ ಕಾಲದಿಂದಲೂ ಎಷ್ಟೋ ಜನ ಚಕ್ರವರ್ತಿಗಳು ಬಂದು ಇಲ್ಲಿನ ಸಂಗತಿ ತಿಳಿದ ಮೇಲೆ ಅವರು ಅವರ ಹೆಸರನ್ನು ಪರ್ವತದ ಮೇಲೆ ಬರೆಯದೆಯೇ ವಾಪಸ್ ಹೋಗಿದ್ದಾರೆ. ಸ್ವಲ್ಪವಾದರೂ ಬುದ್ಧಿ ಇರುವ ಯಾರಾದರೂ ಅದೇ ಕೆಲಸ ಮಾಡುತ್ತಾರೆ ಎಂದು ಗೇಟ್ ಕೀಪರ್ ಹೇಳುತ್ತಾನೆ. ಸ್ನೇಹಿತರೆ, ಈಗ ನೀವು ಯೋಚಿಸಿ, ಈ ಜಗತ್ತಿನಲ್ಲಿ ನೀವು ಮಾಡುವ ಹೆಸರು, ಕೀರ್ತಿ, ಹಣ, ಆಸ್ತಿ, ಅಧಿಕಾರ ಇವು ಯಾವುವೂ ನೀವು ಸತ್ತಾಗ ನಿಮ್ಮ ಜೊತೆ ಬರುವುದಿಲ್ಲ. ನೀವು ಹೊರಡುವ ದಿನ ಬಂದಾಗ ಎಲ್ಲವನ್ನೂ ಇಲ್ಲಿಯೇ ಬಿಟ್ಟು ಹೋಗಬೇಕು. ಈ ಸತ್ಯ ಅರ್ಥ ಆದರೆ ನೀವು ಗಳಿಸಬೇಕು ಎನ್ನುವ ಯೋಚನೆಯಿಂದ ಹೊರಬರುತ್ತೀರಿ. ಈ ಜಗತ್ತಿನಲ್ಲಿ ನಡೆಯುವ ಎಲ್ಲ ಭ್ರಷ್ಟಾಚಾರಗಳಿಗೆ ಕಾರಣ ನಾನು ಗಳಿಸಬೇಕು, ಸಂಪಾದಿಸಬೇಕು ಎನ್ನುವ ಆಲೋಚನೆ. ಈ ಜೀವನ ಹೇಗೆಂದರೆ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಇರುವ ವೆಯ್ಟಿಂಗ್ ರೂಮ್ ಇದ್ದ ಹಾಗೆ. ಅಲ್ಲಿ ರೈಲು ಬರುವುದಕ್ಕೂ ಮುನ್ನ ನಿಮಗೆ ಸ್ವಲ್ಪ ಕಾಲ ಉಳಿದುಕೊಳ್ಳಲು ಅವಕಾಶ ಕೊಟ್ಟಿರುತ್ತಾರೆ. ಆದರೆ ಸಾಕಷ್ಟು ಜನ ಆ ರೈಲ್ವೆ ವೇಟಿಂಗ್ ರೂಮ್ನಲ್ಲಿ ಇರುವ ಗೋಡೆಗಳಿಗೆ, ಕುರ್ಚಿಗಳಿಗೆ, ಬೆಂಚುಗಳಿಗೆ ಅವರ ಹೆಸರುಗಳನ್ನು ಕೆತ್ತುವರು. ಅವರ ಹೆಸರು ಅಲ್ಲಿ ಶಾಶ್ವತವಾಗಿ ಇರುತ್ತದೆ ಎಂದು ಭಾವಿಸುತ್ತಾರೆ. ಅವರ ರೈಲು ಬಂದಾಗ ಅವರು ಏನನ್ನು ತೆಗೆದುಕೊಂಡು ಬಂದಿದ್ದರೋ ಅದನ್ನೇ ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ಅದೇ ರೂಮಿಗೆ ಮತ್ತೆ ಬೇರೆ ಪ್ರಯಾಣಿಕರು ಬರುವರು. ಅವರು ಸಹ ಅವರ ಹೆಸರನ್ನು ಅಲ್ಲಿ ಇರುವ ಕುರ್ಚಿ, ಬೆಂಚು, ಗೋಡೆಗಳ ಮೇಲೆ ಕೆತ್ತುವರು. ಒಂದು ವೇಳೆ ಅಲ್ಲಿ ಅವರ ಹೆಸರು ಕೆತ್ತಲು ಸ್ಥಳ ಇಲ್ಲದೇ ಇದ್ದರೆ ಮುಂಚೆ ಇದ್ದ ಹೆಸರುಗಳನ್ನು ಅಳಿಸಿ ಹಾಕಿ ಅವರ ಹೆಸರು ಬರೆಯುವರು. ಹೀಗೆ ನಡೆಯುತ್ತಲೇ ಇರುತ್ತದೆ. ಯಾರ ಹೆಸರು ಶಾಶ್ವತವಾಗಿ ಇರಲು ಸಾಧ್ಯವಿಲ್ಲ. ಅದೇ ಕಾರಣಕ್ಕೆ ನಮ್ಮ DVG ಹೀಗೆ ಹೇಳುತ್ತಾರೆ, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಇದರ ಅರ್ಥ, ಅಕ್ಕಿಯೊಳಗೆ ಅನ್ನ ಇದೆ ಎಂದು ಯಾರು ಮೊದಲು ಕಂಡುಹಿಡಿದರು ಅವರ ಹೆಸರು ಯಾರಿಗೂ ಗೊತ್ತಿಲ್ಲ.
ನಾವು ಬರೆಯುವ ಅಕ್ಷರಗಳನ್ನು ಮೊದಲು ಕಂಡುಹಿಡಿದ ವ್ಯಕ್ತಿಯ ಹೆಸರು ಯಾರಿಗೂ ಗೊತ್ತೂ ಇಲ್ಲ. ಈ ಜಗತ್ತು ಇಲ್ಲಿಗೆ ಬಂದು ಹೋದ ಕೋಟ್ಯಾನುಕೋಟಿ ಮಹನೀಯರಲ್ಲಿ ಯಾರನ್ನು ಲೆಕ್ಕಕ್ಕೆ ಇಟ್ಟುಕೊಂಡಿಲ್ಲ. ಈಗಾಗಲೇ ಕೋಟಿ ಕೋಟಿ ಜನರು ಬಂದು ಹೋಗಿದ್ದಾರೆ. ಹೀಗಿರುವಾಗ ನೀನು ಏಕೆ ನಿನಗೆ ಹೆಸರು ಕೀರ್ತಿ ದಕ್ಕಬೇಕು ಎಂದು ಪರಿತಪಿಸುವೆ ಎಂದು, ಅದು ಎಂದಿಗೂ ನಿನಗೆ ಸಿಗುವುದಿಲ್ಲ ಎಂದು ಗುಂಡಪ್ಪನವರು ಹೇಳುತ್ತಾರೆ. ನಮ್ಮ ಬೆಂಗಳೂರಿನಲ್ಲಿ ಇರುವ ವಿಧಾನಸೌಧ ಕಟ್ಟಿಸಿದವರ ಸಮಾಧಿ ಎಲ್ಲಿದೆ ಎಂದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹೀಗಿರುವಾಗ ನೀವು ಮಾಡಿದ ಹಣ, ಆಸ್ತಿ, ಅಧಿಕಾರ ಯಾರ ನೆನಪಿನಲ್ಲಿಯೂ ಉಳಿಯುವುದಿಲ್ಲ. ನಿಮ್ಮಂತಹ ಕೋಟಿ ಕೋಟಿ ಜನರನ್ನು ಈ ಜಗತ್ತು ಆಗಲೇ ನೋಡಿದೆ. ಇಲ್ಲಿ ಯಾರ ಹೆಸರು ಶಾಶ್ವತವಾಗಿ ಉಳಿಯುವುದಿಲ್ಲ. ಅಷ್ಟೇ ಏಕೆ, ನಿಮ್ಮ ಮುತ್ತಾತನ ಹೆಸರು ಎಷ್ಟು ಜನಕ್ಕೆ ಗೊತ್ತಿದೆ? ಅದೇ ರೀತಿ ನೀವು ಏನೇ ಸಾಧನೆ ಮಾಡಿದರೂ ನಿಮ್ಮ ಹೆಸರು ಕೆಲವು ವರ್ಷಗಳಲ್ಲಿ ಇತಿಹಾಸದ ಪುಟಗಳಲ್ಲಿ ಮಾಯವಾಗಿ ಹೋಗುತ್ತದೆ. ನೀವು ಹೋಗುವಿರಿ, ನಿಮ್ಮ ಹೆಸರು ಹೋಗುತ್ತದೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಈಗ ಇರುವ ಜೀವನವನ್ನು ಹಾಯಾಗಿ ಶಾಂತಿ ನೆಮ್ಮದಿ ಆಚರಣೆಯ ಮೂಲಕ ಅನುಭವಿಸಿ. ಈ ಹೆಸರು, ಕೀರ್ತಿ, ಹಣ, ಅಧಿಕಾರದ ಹುಚ್ಚಿನಿಂದ ಹೊರಬಂದು ಶಾಂತಿಯಾಗಿ ಹಾಯಾಗಿ ಸಮಾಧಾನದಿಂದ ಜೀವನ ಮಾಡಿ. ಜೀವನಕ್ಕೆ ಹಣದ ಅವಶ್ಯಕತೆ ಇದೆ, ಆದರೆ ಹಣವೇ ಜೀವನ ಆಗಬಾರದು ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ GCV.